ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಜಯಂತಿ ಆಚರಣೆ, ಇವರ ಶೈಕ್ಷಣಿಕ ಕೊಡುಗೆ ದೇಶಕ್ಕೆ ಅಪಾರ: ಲಕ್ಷ್ಮೀದೇವಿ ನಾಯ್ಕ್. ಮೋಣಿನಗರದ ರಾಯಚೂರು ರಸ್ತೆಯಲ್ಲಿರುವ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ನಾಮಫಲಕಕ್ಕೆ ಸಂಘದ ಅಧ್ಯಕ್ಷರು ಸೈಯದ್ ಮುಸ್ತಾಕ್ ಖಾದ್ರಿ ನೇತೃತ್ವದಲ್ಲಿ ನಡೆದ ಪಕ್ಷಾತೀತ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮಂಗಳವಾರದಂದು ಮಾಲಾರ್ಪಣೆ ಮಾಡಿ ಸರಳವಾಗಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಹಿರಿಯ ಕಾಂಗ್ರೆಸ್ ಮುಖಂಡರು, ಪುರಸಭೆ ಮಾಜಿ ಸದಸ್ಯರು ಲಕ್ಷ್ಮೀದೇವಿ ನಾಯಕ್ ಅವರು ಮಾತನಾಡಿ, ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಚಿವರಾಗಿ ಮೌಲಾನಾ ಆಜಾದ್ ರವರು 1947ರ ಆಗಸ್ಟ್ 15ರಿಂದ 1958ರ ಫೆಬ್ರವರಿ 2ರವರೆಗೆ ಸೇವೆಯನ್ನು ಸಲ್ಲಿಸಿದ್ದರು. ಆಜಾದ್ ಅವರು ಶಿಕ್ಷಣ ಸಚಿವರಾಗಿದ್ದ ಸಮಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಯನ್ನ ತಂದಿದ್ದರು. ಯುಜಿಸಿ ಸೇರಿದಂತೆ ಹಲವಾರು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡುವ ಮೂಲಕ ಭವಿಷ್ಯ ಭಾರತದ ಶಿಕ್ಷಣಕ್ಕೆ ಭದ್ರ ಬುನಾದಿ ಹಾಕಿದ್ದಾರೆ ಎಂದರು.
ಇಡೀ ಜಗತ್ತಿಗೆ ಒಂದು ಮಹಾನ್ ಚೇತನರಾಗಿರ್ತಕ್ಕಂಥ ಅಬುಲ್ ಕಲಾಂ ಆಜಾದ್ರವರ ಒಂದು ಜನ್ಮದಿನವನ್ನು ನಾವು ನಾಲ್ಕು ಜನರಿಗೆ ತಿಳಿಸಿಕೊಟ್ಟಂಥ ಸಂದರ್ಭದಲ್ಲಿ ಇನ್ನೂ ಹಲವಾರು ನಾವೆಲ್ಲರೂ ಕೂಡ ನಮ್ಮ ಜನಾಂಗದವರಿಗೆ ಮಾತ್ರ ಅಲ್ಲ, ಇಡೀ ಒಂದು ಸಮುದಾಯಕ್ಕೆ ತಿಳಿಸಿಕೊಡುವಂಥ ಕಾರ್ಯವನ್ನು ಕೈಗೊಂಡಿದ್ದಾರಲ್ಲ, ಅದಕ್ಕೆ ನಾವು ಅವರಿಗೊಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಶ್ಲಾಘಿಸಬೇಕಾಗ್ತದೆ. ಇಂತಹ ಮಹಾನ್ ಚೇತನರು ಫಸ್ಟ್ನೇದಾಗಿ ನಾವು ಅಬುಲ್ ಕಲಾಂ ಆಜಾದ್ರವರ ಬಗ್ಗೆ ಹೇಳಬೇಕಾದ್ರೆ, ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ಕ್ಷಣಗಳನ್ನು ನೆನೆಸಿಕೊಳ್ಳಬೇಕಾಗ್ತದೆ ಇವತ್ತಿನ ದಿನದಲ್ಲಿ. ಅವರು ಕೇವಲ ಒಬ್ಬ ಭಾರತದ ಸ್ವಾತಂತ್ರ್ಯದಲ್ಲಿ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದಲ್ಲ, ಅವರೊಬ್ಬ ಮೇರು ವಿದ್ವಾಂಸರು ಅಂತಲೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಲ್ಲದೆ ಕೂಡ ಅವರು ಎಂಥ ವ್ಯಕ್ತಿಗಳಾಗಿದ್ದಾರೆ ಅಂದರೆ, ಕೇವಲ ಒಬ್ಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಯಲ್ಲ, ಅವರೊಬ್ಬ ಅತ್ಯಂತ ಪ್ರಮುಖವಾದ ಬರಹಗಾರರು, ಪತ್ರಕರ್ತರು ಹಾಗೂ ರಾಜನೀತಿ ತಜ್ಞರು ಅಂತಲೂ ಕೂಡ ನಾವು ಹೇಳಬಹುದು. ಅವರು ತಮ್ಮ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ, ತಮ್ಮ ಅಂದರೆ 35ನೇ ವಯಸ್ಸಿನಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಂಥ ಸಂದರ್ಭದಲ್ಲಿ ಅವರು ಅನೇಕ ಚಳವಳಿಗಳಲ್ಲಿ, ಕ್ವಿಟ್ ಇಂಡಿಯಾ ಚಳವಳಿ ಆಗಿರಬಹುದು, ಉಪ್ಪಿನ ಸತ್ಯಾಗ್ರಹ ಆಗಿರಬಹುದು ಮತ್ತು ಖಿಲಾಫತ್ ಒಂದು ಚಳವಳಿಯಲ್ಲಿ ಪ್ರಮುಖ ಪಾತ್ರವನ್ನು ಅವರು ನಿರ್ವಹಿಸಿದ್ದನ್ನು ನಾವು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಂಥ ಸಂದರ್ಭದಲ್ಲಿ ನಾವು ಕಾಣಬಹುದಾಗಿದೆ. ಇವರು ಸಾಮಾಜಿಕ ಚಿಂತಕರಾಗದೆ ಕೂಡ ಆಗಿದ್ದಲ್ಲದೆ ಕೂಡ ಅವರು ಅನೇಕ ರೀತಿಯ ಶಿಕ್ಷಣ ನೀತಿಗಳನ್ನು ಜಾರಿಗೊಳಿಸಿದಂಥ ಸಂದರ್ಭದಲ್ಲಿ ನಮ್ಮ ಸಹೋದರರು ಹೇಳಿದಂತೆ ಐಐಟಿ ನೀತಿ ಆಗಿರ್ಬೋದು ಮತ್ತು ಯುಜಿಸಿ ಇದರಲ್ಲಿ ಅವರ ಪಾತ್ರ ಪ್ರಮುಖವಾದಂಥದ್ದು. ಅವರ ಒಂದು ಯುಜಿಸಿ ಇದರಲ್ಲಿ ಫಸ್ಟ್ ಒಂದು ಯಾವುದೋ ಒಂದು ಇದರಲ್ಲಿ ತೆಗೆದುಕೊಂಡು ಬಂದಂಥ ಸಂದರ್ಭ, ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದು ದೆಹಲಿಯಲ್ಲಿ. ಅದಕ್ಕೂ ಕೂಡ ಅದ ಒಂದು ದ್ವಾರ ಅಂದರೆ ದ್ವಾರ ಬಾಗಿಲಿಗೆ ಅವರ ಒಂದು ಹೆಸರನ್ನು ನೇಮಿಸಿದ್ದನ್ನು ಕೂಡ ನಾವು ಇಲ್ಲಿ ಸ್ಮರಣೆ ಮಾಡಿಕೊಳ್ಳಬೇಕಾಗ್ತದೆ.
ನಂತರ ಜೆಡಿಎಸ್ ಹಿರಿಯ ಮುಖಂಡರು ಸೈಯದ್ ಸಾಜಿದ್ ಖಾದ್ರಿ ಅವರು ಮಾತನಾಡಿ, ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಸೌದಿ ಅರೇಬಿಯಾದ ಮೆಕ್ಕದಲ್ಲಿ 1888ರಂದು ನವೆಂಬರ್ 11ರಂದು ಜನಿಸಿದರು. ಆಜಾದ್ ಅವರು ಭಾರತದ ಸ್ವತಂತ್ರ ಚಳವಳಿಯಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿ ಧರ್ಮ ಆಧಾರಿತ ದೇಶ ವಿಭಜನೆಗೆ ಅವರು ಎಂದಿಗೂ ಕೂಡ ಒಪ್ಪಿರಲಿಲ್ಲ.
ದೇಶ ವಿಭಜನೆಗೆ ಸಂಬಂಧಿಸಿದಂತೆ ಜಿನ್ನಾ ಅವರ ಮಾತುಗಳನ್ನು ತೀವ್ರವಾಗಿ ಖಂಡಿಸಿದ್ದ ಅವರು ರಾಷ್ಟ್ರೀಯವಾದಿಯಾಗಿಯೇ ಇದ್ದರು. ಆದರೆ ಅವರ ಇತಿಹಾಸವನ್ನು ಮರೆಮಾಚುವ ಕೆಲಸವನ್ನು ಮಾಡುತ್ತಿದ್ದಾರೆ. ಯುವಕರು ಅದಕ್ಕೆ ಕಿವಿ ಕೊಡಬಾರದು ಎಂದು ಹೇಳಿದರು. ದೇಶದಲ್ಲಿ ಆಜಾದ್ ಅವರು ಎಂದಿಗೂ ಕೂಡ ಧಾರ್ಮಿಕ ಮತೀಯ ಭಾವನೆಗಳನ್ನು ಹೊಂದಿರಲಿಲ್ಲ. ರಾಷ್ಟ್ರೀಯ ಭಾವನೆಗಳ ಮೂಲಕ ಸಮಾಜದ ಏಕೀಕರಣಕ್ಕೆ ಗುರಿಯಾಗಿದ್ದರು. ಸಮಾಜದ ಏಕೀಕರಣಕ್ಕೆ ಮುಂದಾಗಿದ್ದರು ಎಂದರು.
ಪೂರ್ವದಲ್ಲಿ ಬ್ರಿಟಿಷರೇನು ಆಳ್ತಾ ಇತ್ತು, ಅವಾಗ ಮುಸ್ಲಿಮರು ಗಣ್ಯ ನಾಯಕರು ಇಬ್ಬರು ಇದ್ರು. ಒಂದು ಮೊಹಮ್ಮದ್ ಅಲಿ ಜಿನಾ, ಒಂದು ಮೌಲಾನಾ ಅಬುಲ್ ಕಲಾಂ ಆಜಾದ್. ಅವಾಗ ರಾಜಕೀಯ ಪಕ್ಷ ಕಾಂಗ್ರೆಸ್ ಒಂದೇ ಮಾತ್ರ ಇತ್ತು. ಸಂಸ್ಥಾಪಕ ಕಾಂಗ್ರೆಸ್ನ ಸದಸ್ಯರು. ಅವಾಗ ಬ್ರಿಟಿಷರು ಒಡಕು ಯಾವಾಗಲೂ ಈಗಲೂ ನೋಡ್ತಾ ಇದೀವಿ ನೀವು ಮಾನ್ವಿಯಲ್ಲಿ, ರಾಯಚೂರಲ್ಲಿ ಒಡಕು ಹಾಕೋದು, ರಾಜಕೀಯ ಮಾಡೋದು. ಅವಾಗ ಬ್ರಿಟಿಷರು ಅದೇ ಒಡಕು ಹಾಕಿದ್ರು, ಮುಸ್ಲಿಮರಿಗೆ ಒಂದು ಆಡಳಿತ ಬೇಕು ಸಪ್ರೇಟ್, ಇಲ್ಲಾಂದ್ರೆ ಮುಸ್ಲಿಮರಿಗೆ ಪ್ರಧಾನಿ ಆಗಬೇಕು ಸ್ವತಂತ್ರ ಆಗ. ಅಂದ್ರೆ ಅವಾಗ ಮಹಾತ್ಮ ಗಾಂಧಿ, ಅಬುಲ್ ಕಲಾಂ ಆಜಾದ್, ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಪ್ಪಿಲ್ಲ. ಜಿನ್ನನ್ ಮೊಹಮ್ಮದ್ ಅಲಿ ಜಿನ್ನನ್ ತಲೆಯಾಗಿತ್ತು ಅದು. ಎಲ್ಲ ಬ್ರಿಟಿಷರು ಹೇಳ್ಬಿಟ್ಟಿದ್ರು, ನೀನು ಅಧಿಕಾರ ತಗೋ, ರಾಷ್ಟ್ರಪತಿ ಆಗು ಅಥವಾ ಪ್ರಧಾನಮಂತ್ರಿ ಆಗು, ಎರಡರಾಗ ಒಂದು ತಗೊಳ್ಳೇಬೇಕು. ಇಲ್ಲಿ ಅಂದ್ರು ಸಾಧ್ಯನೇ ಇಲ್ಲ. ಯಾಕಂದ್ರೆ ಆಲ್ರೆಡಿ ಮುಸ್ಲಿಂ ಮೊಘಲರು ಒಂದ್ಸಲ ಆಡಳಿತ ಮಾಡಿದ್ದಾರೆ ನಮ್ಮ ದೇಶದಲ್ಲಿ. ನೀವು ಮಾಡಿರಿ, ನಮ್ಗೆ ರಕ್ತ, ಭಾರತ ಸ್ವತಂತ್ರ ಸಲುವಾಗಿ ರಕ್ತ ಹರಿಸಿದ್ರಿ, ಅಧಿಕಾರ ಕೊಡ್ತೀವಿ, ಬಟ್ ಈ ಪ್ರಧಾನಿ ರಾಷ್ಟ್ರಪತಿ ಸದ್ಯ ಬೇಡ ಅನ್ನೋ ಅವನು ಹಠ ಮಾಡ್ದ ಮೊಹಮ್ಮದ್ ಅಲಿ ಜಿನ್ನಾ. ಹಠ ಮಾಡಿ ಸಲುವಾಗಿ ಅದಕ್ಕೆ ಪಾಕಿಸ್ತಾನ ಸಪ್ರೇಟ್ ಒಂದು ರಾಷ್ಟ್ರ ಕೊಟ್ಟರು. ಆ ಒಂದು ದೇಶ ಆಯಿತು, ಅದು ಭಾರತದಲ್ಲಿ ಇತ್ತು. ಭಾರತದ ಅವಿಭಾಜ್ಯ ಅಂಗ ಅದು. ಇವ್ರೇನು ಇದ್ರು ಅಬ್ದುಲ್ ಕಲಾಂ ಆಜಾದ್ ಮುಫ್ತಿ, ಇವರು ಧಾರ್ಮಿಕ ಮುಖಂಡರು. ಇವರು ಮಕ್ಕದಲ್ಲಿ ಯಾಕೆ ಹುಟ್ಟಿದ್ದಾರೆ ಅಂದ್ರೆ, ಇವರು ಮಾತಾಪಿತ ಅವರು ಅಲ್ಲಿ ಹಜ್ ಯಾತ್ರಿಗಳಿಗೆ ಸೇವೆ ಸಲ್ಲಿಸಿದ್ರು. ಸೇವೆ ಸಲ್ಲಿಸೋ ಸಲುವಾಗಿ ಅಲ್ಲೇ ಜನಿಸಿದ್ರು ಅವರು. ಅವರು ಮೂಲತಃ ಭಾರತೀಯರೇ. ಹೀಗಾಗಿ ಅಬ್ದುಲ್ ಕಲಾಂ ಆಜಾದ್ ಫಾಲೋವರ್ ಯಾರಿದಾರ ಎಲ್ಲ ಭಾರತೀಯರು, ಮುಸ್ಲಿಮರು ಇವ್ರು ಫಾಲೋವರು. ಮೊಹಮ್ಮದ್ ಅಲಿ ಜಿನ್ನಾ ಫಾಲೋವರ್ ಯಾರಿದ್ರು ಕೆಟ್ಟ ಹುಳುಗಳು, ಭಯೋತ್ಪಾದಕರು, ಅವರೆಲ್ಲ ಪಾಕಿಸ್ತಾನ್ಗೆ ಹೋದ್ರು. ಬಟ್ ಅದಕ್ಕೆ ಪಾಕಿಸ್ತಾನದವರು ಇವತ್ತಿಗೂ ಭಾರತೀಯ ಮುಸ್ಲಿಮರನ್ನ ಅಲ್ಲಿ ಕರ್ಕೋಬೇಕನ್ನೋ ಹುನ್ನಾರದಿಂದ ಇವತ್ತಿಗೂ ನಮ್ಮ ದೇಶದಲ್ಲಿ, ನಿನ್ನೆ ದೆಹಲಿಯಲ್ಲಿ ಒಂದು ಬಾಂಬ್ ಸ್ಫೋಟ ಆಯ್ತು, ಪದೇ ಪದೇ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಮ್ಮ ಮುಸ್ಲಿಂ ಬಾಂಧವರು ಯಾವುದು ಅದಕ್ಕೆ ವಿಚಾರ ಮಾಡದೆ, ತಲೆ ಕೊಡದೆ ಅಬುಲ್ ಕಲಾಂ ಆಜಾದ್ ಆಗಿ ಉಳಿಬೇಕು. ಭಾರತವೇ ನಮ್ಮ ಸ್ವತಂತ್ರ ದೇಶ. ನಮ್ಮ ಇಸ್ಲಾಂ ಧರ್ಮದಲ್ಲಿ ಹೇಳ್ತದೆ, ಯಾವ ಭೂಮಿಯಲ್ಲಿ ನೀವು ಹುಟ್ಟಿರಿ, ಆ ಭೂಮಿ ಅನ್ನ ತಿಂದಿರಿ, ಆ ಭೂಮಿಯ ಪರವಾಗಿ ನೀವು ಇರಬೇಕು. ಅದು ಭೂಮಿ ವಿರುದ್ಧ ಕೆಲಸ ಮಾಡೋದು. ಆದ್ರೆ ಇವತ್ತು ಹಣ ಸಲುವಾಗಿ, ಅಧಿಕಾರ ಸಲುವಾಗಿ ಮಾತಾಪಿತವನ್ನೇ ಮರೆತು ಬಿಡ್ತಾರೆ ಜನ. ಅಂಥವ್ರು ಕೆಟ್ಟ ಜನ ಇದ್ದಾರೆ. ಬಟ್ ಅಂಥವ್ರು ಇದ್ದಾರೆ ಅಂತ ಹೇಳಿ ನಾವು ಅಂಥವ್ರು ಆಗ್ಬಾರ್ದು. ನಾವು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್.
ಡಾಕ್ಟರ್ ಮೌಲಾನಾ ಆಜಾದ್ ಅಬುಲ್ ಕಲಾಂ ಸಂಘದ ಮಾನ್ಯ ಅಧ್ಯಕ್ಷರು ಸೈಯದ್ ಮುಷ್ತಾಕ್ ಖಾದ್ರಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರು ಸೈಯದ್ ನಜರುದ್ದೀನ್ ಖಾದ್ರಿ, ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಸೈಯದ್ ಸಜ್ಜದ್ ಹುಸೇನಿ ಮತ್ವಾಲೆ, ಹುಸೇನ್ ಬಾಷಾ, ಶಿವರಾಜ್ ನಾಯ್ಕ್, ಸೈಯದ್ ಖಾಲಿದ್ ಖಾದ್ರಿ, ರೇವಣ ಸಿದ್ದಯ್ಯ ಸ್ವಾಮಿ, ವಿಜಯ್ ಕುಮಾರ್ ಗೌಡ, ರವಿಚಂದ್ರ ಕಾಜುಗರ್, ಗುಲಾಂ ಕುರೇಶಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಇಂದು ನಾವು ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಇದೇ ರೀತಿ ಭಾರತದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ನೀಡಿ ಮಹಿಳೆಯರ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದರು. ಭಾರತದಲ್ಲಿ UGC, IIT ಇಂಥದ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಸ್ಥಾಪನೆಗೆ ಅವರ ಅಪಾರವಾದ ಕೊಡುಗೆಗಳು ಇದೆ. ಹಾಗೂ ಮೌಲಾನಾ ಆಜಾದ್ ಅವರ ಮರಣಾನಂತರ ಭಾರತದ ಅತ್ಯುನ್ನತ ಪ್ರಶಸ್ತಿವಾದ ಭಾರತ ರತ್ನವನ್ನು 1992ರಲ್ಲಿ ಅವರಿಗೆ ಕೊಟ್ಟು ಗೌರವಿಸಿದರು. ಇಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಮುಸ್ಲಿಂ ಸಮಾಜದ ಗುರುಗಳೇ, ಮಾಜಿ ಪುರಸಭೆ ಅಧ್ಯಕ್ಷರುಗಳೇ, ಮಾಜಿ ಪುರಸಭೆ ಸದಸ್ಯರುಗಳೇ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರುಗಳೇ, JDS ಪಕ್ಷದ ಮುಖಂಡರುಗಳೇ, JDS ಪಕ್ಷದ ಯುವ ಮುಖಂಡರುಗಳೇ, ಇಲ್ಲಿ ಇರುವ ಎಲ್ಲ ಅಣ್ಣ ತಮ್ಮಂದಿರೇ, ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ.